Hi fam, welcome back to Prasannadhanush YouTube channel.
Yes guys, welcome. So ಏನಪ್ಪ, ಈ 2 ದಿನದಲ್ಲಿ ಗಾಂಧಿನಗರದಲ್ಲಿ ಒಂದು ಗಾಸಿಪ್ ನಡೀತಾ ಇದೆ. ಸೊ ಏನಪ್ಪ ಅದು ಅಂತಂದರೆ, ವರ್ತೂರು ಸಂತೋಷ್ ಅವರು ನಮ್ಮ namratha ಅವರು ಹಾಗೂ ವಿನಯ್ ಅವ್ರನ್ನ ಒಂದು ಫಂಕ್ಷನ್ಗೆ ಇನ್ವೈಟ್ ಮಾಡಿರ್ತಾರೆ. ಆ ಫಂಕ್ಷನ್ಗೆ ಇಬ್ಬರು ಬಂದಿರಲ್ಲ. ಅದನ್ನು ಒಂದು ಮೈಂಡಲ್ಲಿ ಇಟ್ಕೊಂಡು ತುಂಬ ಜನ ಪತ್ರಕರ್ತರು ಒಂದು ಸವಾಲನ್ನ ಹಾಕ್ತಾರೆ. ಅದು ಗಾಸಿಪ್ ಕ್ವಶನ್ಸ್ ಥರ ಬರುತ್ತೆ. ಏನಕ್ಕೆ ಬಂದಿಲ್ಲ, ಏನಾದರೂ ಜಗಳ ಆಗಿದೆಯಾ, ಏನಾದರೂ ವೈಮನಸ್ಸು ಉಟ್ಕೊಂಡಿದ್ಯಾ? ಸೊ ಅದ್ರ ಬಗ್ಗೆ ನಿಮ್ಗೊಂದು ಕ್ವಿಕ್ಕಾಗಿ ಒಂದು ಅಪ್ಡೇಟ್ ಕೊಡ್ತೀವಿ ಸ್ನೇಹಿತರೆ. ಸೊ ಅವರ ಇಬ್ಬರ ಮಧ್ಯದಲ್ಲೂ ಏನೂ ಆಗಿಲ್ಲ. ಸೊ ಏನಾಗಿದೆಯಪ್ಪ ಅಂತಂದರೆ, ಒಂದು ರೀಸೆಂಟಾಗಿ ಅವರ ಅಕ್ಕನ ಮಗಂದು ಏನೋ ಅಂತ ಅನ್ಕೊತೀನಿ.
ಅಕ್ಕನ ಮಗನ ಫಂಕ್ಷನ್.
ಎಸ್, ಸೊ ಆ ಫಂಕ್ಷನ್ಗೆ ವಿನಯ್ ಅವರು ಹಾಗೂ namratha ಅವರು ಬಂದಿರಲ್ಲ. ಬಟ್ ಆ ಒಂದು ಇವ್ರೇನಪ್ಪ ಅಂತಂದರೆ, ನಮ್ಮ ಪತ್ರಕರ್ತರು ಮೇಯ್ನ್ ಫೋಕಸ್ ಟಾರ್ಗೆಟು ಅವರಿಬ್ಬರ ಮೇಲೆ ಮಾಡ್ತಾರೆ. ಏನಕ್ಕೆ ಬಂದಿಲ್ಲ, ಏನಾದರೂ ಜಗಳ ಮಾಡ್ಕೊಂಡಿದ್ದೀರಾ, ಏನಾದರೂ ವೈಮನಸ್ಸಿದೆಯಾ ಅಂತ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಆ್ಯಂಡ್ ಕ್ಲಿಯರಾಗಿ ಇನ್ಫಾರ್ಮ್ ಮಾಡ್ತಾರೆ ವರ್ತೂರವರು, ನಾನು ಅವ್ರನ್ನ ಇನ್ವೈಟ್ ಮಾಡಿದ್ದೆ, ಅವ್ರು ನಮ್ಗೆ ರಿಪ್ಲೈ ಮಾಡಿದ್ದಾರೆ, ನಾನು ಬ್ಯುಸಿ ಇರೋ ಕಾರಣದಿಂದ ಬರೋಕ್ಕಾಗಲ್ಲ ಅಂತ.
ಎಸ್,
ಬಟ್ ಸ್ಟಿಲ್ ಅವರು ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ಮತ್ತೆ ಅದೇ ಕ್ವಶನ್ಸ್ನ ಕೇಳಬಾರ್ದು ರೀತಿ ಕೇಳ್ತಾ ಇದ್ರು.
ಅಲ್ಲಿ ಏನಪ್ಪ ನಡೀತು ಅಂತ ಒಂದು ಸಣ್ಣದಾಗಿ ಒಂದು ಬ್ರೀಫ್ ಕೊಡ್ತೀವಿ ಸ್ನೇಹಿತರೆ. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ, ಸೊ ಖಾಸಗಿ ಮಾಧ್ಯಮ ಇರುತ್ತಲ್ಲ, ಸೊ ಯೂಟ್ಯೂಬ್ ಚಾನಲ್ ಅಂತ ಹೇಳ್ಬೋದು. ಸೊ ಅವರು ಒಂದು ಕ್ವಶನ್ಸ್ನ ಮಾಡ್ತಾರೆ. ಸೊ ಏನಕ್ಕೆ ಬಂದಿಲ್ಲ ಅಂತ ಕೇಳಿದಾಗ ಅದಕ್ಕೆ ವರ್ತೂರು ಸಂತೋಷ್ ಅವರು ಒಂದು ಅವ್ರ ಸ್ಟೈಲಲ್ಲೇ ಒಂದು ಸ್ಲ್ಯಾಗ್ ಆಗಿ ಉತ್ತರ ಕೊಡ್ತಾರೆ. ಸೊ ನಮಗೆ ಯಾರು ಇಗ್ನೋರ್ ಮಾಡ್ತಾರೋ ಅವ್ರು ನಾವು ಇಗ್ನೋರ್ ಮಾಡ್ತೀವಿ ಅಂತ ಹೇಳ್ತಾರೆ.
ಎಸ್
ಅವ್ರದ್ದು ಆನ್ಸರೇ ಒಂಥರ ಸೂಪರ್ ಆಗಿರುತ್ತೆ. ಬಟ್ ಪತ್ರಕರ್ತರಿಗೂ ಕೂಡ ಒಂದು ರಿಟರ್ನ್ ಒಂದು ಅವ್ರದ್ದೇ ಒಂದು ಶೈಲಿಲಿ ಟಾಂಗ್ ಕೊಡ್ತಾರೆ. ಸೊ ನೀವು ಯಾಕಣ ಈ ಕ್ವಶನ್ಸ್ ಕೇಳ್ತೀರಾ, ಜಸ್ಟ್ ಯಾಕೆ ಬರೀ ವಿನಯ್ ಅವರು ಹಾಗೂ namratha ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಯಾಕೆ ಸಿರಿ ಮೇಡಮ್ ಅವ್ರು ಬಂದಿದ್ದೀರಾ, ಅವಿನಾಶ್ ಅವ್ರು ಯಾಕೆ ಬಂದಿಲ್ಲ ಅಂತಲೂ ಕೂಡ ಅವರು ಒಂದು ಸ್ಲ್ಯಾಂಗ್ ಆಗಿ ಉತ್ತರ ಕೊಡ್ತಾರೆ. ಅವ್ರದ್ದೇ ಆದ ಒಂದು ಶೈಲಿ ಇರುತ್ತೆ, ಹಳ್ಳಿ ಶೈಲಿ, ಅದು ನಿಮ್ಗೆ ಗೊತ್ತೇ ಇದೆ, ಅವ್ರು ಅದಕ್ಕೆ ಫೇಮಸ್ ಆಗಿದ್ದವರು.
ಎಸ್
ಸೊ ಅದಕ್ಕೆ ಪತ್ರಕರ್ತರು ಇಲ್ಲ ಆ ಥರ ಏನಿಲ್ಲ, ಸೊ ಬಂದಿಲ್ವಲ್ಲ ಅದಕ್ಕೆ ಅಂತ ಕೇಳಿದಾಗ, ನಿಮಗೆ ಯಾರು ನೋಡಿ ನಮಗೆ ವಿನಯ್ ಅವರು ಏನಂತ ಆನ್ಸರ್ ಮಾಡ್ತಾರೆ ಅಂತಂದರೆ, ನನಗೆ ಅವ್ರ ಟೀಮ್ಗೊಂದು ರೆಸ್ಪಾನ್ಸ್ ಬರುತ್ತಂತೆ ಕರೆದಾಗ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಚೆ ಹೋಗ್ತಾ ಇದ್ದೀನಿ, ಯಾವುದೋ ಅವಾರ್ಡ್ ಫಂಕ್ಷನ್ ಇತ್ತಂತೆ, ಸೊ ಅಲ್ಲಿಗೆ ಹೋಗಿದ್ದೀನಿ ಅಂತ ಹೇಳಿದ್ರು. ಆ್ಯಂಡ್ ನಮ್ಮ ಸ್ನೇಹಿತವ್ರನ್ನೂ ಕೂಡ ಕರೆದಿದ್ದಂತೆ, ಸ್ನೇಹಿತವರು ಕೂಡ ಕಾಣಿಸ್ಕೊಂಡಿಲ್ಲ, ಅವ್ರ ಬಗ್ಗೆ ಏನಕ್ಕೆ ನೀವು ಮಾತಾಡಿಲ್ಲ ಅಂತಲೂ ಕೂಡ ಅದನ್ನು ಹೇಳ್ತಾರೆ. ಸ್ನೇಹಿತವ್ರಿಗೆ ಏನೋ ಅವ್ರಿಗೆ ಹಲ್ ಪ್ರಾಬ್ಲಮ್ ಇತ್ತಂತೆ, ಅದನ್ನು ಕೂಡ ರೆಸ್ಪಾನ್ಸ್ ಮಾಡಿದಾರಂತೆ. ಆ್ಯಂಡ್ ನೀವೇನಕ್ಕೆ ಬರೀ namratha ಅವ್ರನ್ನ ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅಂತ ಅವರು ಒಂದು ಕ್ವಶನ್ಸ್ನ ಸವಾಲು ಮಾಡ್ತಾರೆ. ಬಟ್ ಇಲ್ಲಿ ನಡೆದಿರೋದೇನಪ್ಪ ಅಂತಂದರೆ, ಎಲ್ಲರಿಗೂ ಅವರು ಇನ್ವೈಟ್ ಮಾಡಿದ್ದಾರೆ, ಬಟ್ ಅವರವರ ಬ್ಯುಸಿ ಶೆಡ್ಯೂಲ್ ಇರೋ ರೀಸನ್ಗೋಸ್ಕರ.
ಆ್ಯಕ್ಚುಲಿ ಬಿಗ್ ಬಾಸ್ ಮುಗ್ದಿದ ತಕ್ಷಣ ತುಂಬ ಬ್ಯುಸಿ ಇರ್ತಾರೆ ಗಾಯ್ಸ್. ಇಂಟರ್ವ್ಯೂ ಕೊಡೋದಾಗಲಿ, ಇನ್ನೊಂದು ಏನೋ ಈವೆಂಟ್ ಫಂಕ್ಷನ್ಗಳಾಗಲಿ, ಇಲ್ಲಾಂದರೆ ಬೇರೆ ಏನಾದರೂ ಒಂದು ಅವ್ರ ಪರ್ಸ್ನಲ್ ಕೆಲಸಗಳು, ದೇವ್ರನ್ನ ಹೋಗಿ ನೋಡೋದಾಗಲಿ, ತುಂಬ ಕೆಲಸಗಳು ಇರ್ತವೆ.
ಎಸ್,
ಸೊ ಅದ್ರಲ್ಲಿ ಬ್ಯುಸಿ ಇರ್ತಾರೆ. ಸೊ ಇವ್ರದ್ದು ಬಿಗ್ ಬಾಸ್ ಮುಗಿದು ಒಂದು 2-3 ದಿವಸಕ್ಕೆ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಸೊ 1 ವೀಕು 2 ವೀಕ್ಸ್ ತನಕ ಇನ್ನೂ ಕೂಡ ತುಂಬ ಬ್ಯುಸಿ ಇದ್ದಾರೆ. ಸೊ ಕಾರ್ತಿಕ್ ಅಂತೂ ಫುಲ್ ಬ್ಯುಸಿ, ಇನ್ನೂ ಇಂಟರ್ವ್ಯೂಸ್ ಕೊಡ್ತಾನೆ ಇದ್ದಾರೆ. ಬಿಗ್ ಬಾಸ್ ಮುಗ್ದು ಅಲ್ಲಿ 2 ವಾರ ಆಗಿ ಬರ್ತಾ ಇದೆ. ಸೊ ಆ ಥರ ಬ್ಯುಸಿ ಇರಬೇಕಾದ್ರೆ ಈ ಬರೋದು ಬರ್ದೇ ಇರೋಕೆ ಆಗ ಏನೇನೋ ರೀಸನ್ಗಳು ಇರ್ತವೆ, ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಅದು ಬಿಟ್ಟು ಸೊ ಅದು ಬರ್ದೇ ಇರೋಕೆ ನೀವು ಕರ್ದಿಲ್ವಾ, ಇಲ್ಲ ಏನಾದರೂ ಮಾಡಿದ್ದೀರಾ ನೀವು, ನಿಮ್ಮ ಮಧ್ಯೆ ಏನಾದರೂ ಗಲಾಟೆ ನಡೆದಿದೆಯಾ, ಸೊ ಈ ಬೇಡದಿರೋ ಕ್ವಶನ್ಸ್ಗಳನ್ನೆಲ್ಲ ಕೇಳೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಈ ನಡುವೆ.
ಸೊ ಗೈಸ್, ಎಸ್, ಇದು ಬೇಡದಿರೋ ಕ್ವಶನ್ಸ್ ಯಾವುದು, ಅನ್ನೆಸರಿ ಕ್ವಶನ್ಸ್ ಅಂತ ಅನ್ಸುತ್ತೆ. Because ನೀವು ತುಂಬ ಜನ ಕ್ವಶನ್ಸ್ ಮಾಡ್ತಿರ್ತೀರಾ, ಏನಪ್ಪ ಅಂತಂದರೆ ಏನು ಬರೀ ಬಿಗ್ ಬಾಸ್ ಮುಖದಲ್ಲಿ ಇಂಟರ್ವ್ಯೂ ಕೊಡೋದೇ ದೊಡ್ಡ ಕೆಲಸನ ಅಂತ ಕೇಳ್ತೀರಾ. ಏನಪ್ಪ ಅಂದರೆ ನಮ್ಮ karthikmahesh ಅವರು ಒಂದು ಸಣ್ಣದಾಗಿ ಒಂದು ರೆಸ್ಪಾನ್ಸ್ ಮಾಡ್ತಾರೆ.
ಇಂಟರ್ವ್ಯೂ ಯಾಕೆ ಕೊಡಬೇಕು ಅಂತ ನಿಮ್ಗೆ ತುಂಬ ಜನ ಕ್ವಶನ್ಸ್ ಇರುತ್ತಲ್ಲ, ಇಂಟರ್ವ್ಯೂ ಯಾಕೆ ಕೊಡಬೇಕಪ್ಪ ಅಂತಂದರೆ, ಸೊ ವರ್ಲ್ಡ್ ವೈಡಲ್ಲಿ ಅವ್ರ ಫ್ಯಾನ್ಸ್ಗಳಿರ್ತಾರೆ, ಅವ್ರಿಗೆ ವೋಟ್ ಮಾಡಿರೋರು ಇರ್ತಾರೆ. ಆ್ಯಂಡ್ not that ಈಗ ಬಿಗ್ ಬಾಸ್ ಒಂದು ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಈಗ ವರ್ಲ್ಡ್ ವೈಡ್ ಕೂಡ ಸೀಮಿತವಾಗಿದೆ. ತುಂಬ ಜನ USA ಇಂದ ವೋಟ್ ಹಾಕಿರ್ತಾರೆ. ವಿನಯ್ ಅವ್ರಿಗೂ ಕೂಡ ಔಟ್ ಆಫ್ US ಅಲ್ಲಿ ನ್ಯೂ ಟೈಮ್ ಸ್ಕ್ವೇರಲ್ಲಿ ಕೂಡ ಅದು ಒಂದು ಬೋರ್ಡ್ ಅಡ್ವರ್ಟೈಸ್ ಮಾಡಿರ್ತಾರಂತೆ, ವೋಟ್ ಫಾರ್ ವಿನಯ್ ಅಂತ. ಅದು ಫೈನಲ್ ಕೂಡ ಕಿಚ್ಚ ಸುದೀಪ್ ಸರ್ ಹೇಳಿರ್ತಾರೆ. ಸೊ ಹಾಗಾದರೆ ನೀವು ಲೆಕ್ಕ ತಗೊಳ್ಳಿ, ನಮ್ಮ ಕನ್ನಡಿಗರು ತುಂಬ ಜನ ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಇದ್ದಾರೆ. ಸೊ ಅವರು ಕೂಡ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ನ ನೋಡ್ತಾ ಇರ್ತಾರೆ. ಸೊ ಯೂಟ್ಯೂಬ್ನ ಸಣ್ಣ ಪುಟ್ಟ ಮಾಧ್ಯಮಗಳು ಯಾವುದಿರುತ್ತೆ, ಸೊ ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರ್ತಾರೆ. ಸೊ ಅದಕ್ಕಾಗಿ ಅವ್ರು ಏನು ಮಾಡ್ತಾರೆ, ಹೆಕ್ಟಿಕ್ ಶೆಡ್ಯೂಲ್ ಅಂದರೆ ಬಿಸಿ ಶೆಡ್ಯೂಲ್ ಇದ್ರೂ ಕೂಡ ತುಂಬ ಇಂಟರ್ವ್ಯೂಸ್ ಕೊಡೋಕ್ಕೆ ಟ್ರೈ ಮಾಡ್ತಾರೆ. ಅವರ ಫ್ಯಾನ್ಸ್ಗೆ ಕನೆಕ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಅವ್ರಿಗೆ ಒಂದು thank you ಹೇಳಬೇಕು, ಹೆಂಗಪ್ಪ ಅಂತಂದರೆ ಇಂಟರ್ವ್ಯೂ ಮೂಲಕನೇ ಅವ್ರು thank you ಹೇಳಬೇಕು. ಆ್ಯಂಡ್ ತುಂಬ ಜನ ಫ್ಯಾನ್ಸ್ಗಳು ಕೂಡ ಕ್ವಶನ್ಸ್ ಮಾಡಿರ್ತೀರಾ, ನಿಮ್ಮ ಮೈಂಡಲ್ಲೂ ಒಂದು ಕ್ವಶನ್ಸ್ ಇರುತ್ತೆ, ಅವ್ರು ಈ ಥರ ಮಾಡಿದ್ರು, ನಮಗೆ ಎಲ್ಲರಿಗೂ ಒಂದೊಂದು ಫೇವ್ರೇಟ್ ಕಂಟೆಸ್ಟೆಂಟ್ಗಳಂತ ಇದ್ದೇ ಇರ್ತಾರೆ.
ಹೌದು,
ಸೊ ಅವ್ರ ಕ್ವಶನ್ಸ್ನ ಒಂದು ಕಮೆಂಟ್ಸ್ ಮೂಲಕ ತಿಳಿಸಿರ್ತೀರಾ, ಆ ಚಾನಲ್ ಅವರು ನಿಮ್ಮನ್ನ ರೆಪ್ರೆಸೆಂಟ್ ಮಾಡಿಕೊಂಡು ಆ ಕ್ವಶನ್ಸ್ನ ಕೇಳಿರ್ತಾರೆ. ಅದಕ್ಕೋಸ್ಕರ ಇಂಟರ್ವ್ಯೂ ಮಾಡಲೇಬೇಕು ಸ್ನೇಹಿತರೆ. ಸೊ ಅದು ಇದೊಂದು ಕ್ವಶನ್ ಇತ್ತಷ್ಟೇ. ಸೊ ತುಂಬ ಜನ ಏನೋ ಇಂಟರ್ವ್ಯೂ ಮಾಡ್ಕೊಂಡು ಶೋಕಿ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂತಿರ್ತಾರಲ್ಲ. ಸೊ ಇಂಟರ್ವ್ಯೂ ಏನಪ್ಪ ಅಂತಂದರೆ ಫ್ಯಾನ್ ಟು ಒಬ್ಬ ಆ್ಯಕ್ಟರಿಂದ ಫ್ಯಾನ್ಗೆ ಕನೆಕ್ಟ್ ಹೆಂಗಪ್ಪ ಅಂತಂದರೆ ಅದಕ್ಕೆ ನ್ಯೂಸ್ ಚಾನಲೇ ರೀಸನು.
ಮೀಡಿಯೇಟರ್ ಥರ.
ಯಾ, ಇಟ್ಸ್ ಅದಕ್ಕೆ ಅವ್ರನ್ನ ಮೀಡಿಯಾ ಅಂತ ಕರೀತಾರೆ. ಸೊ ನಮ್ಮ ಕ್ವಶನ್ಸ್ನ ಅವ್ರಿಗೆ ಡೈರೆಕ್ಟಾಗಿ ತಲುಪಿಸ್ಲಿಕ್ಕೆ ಅವರೇ ನಮಗೆ ಒಂದು ಸೆಂಟರ್ ಆಫ್ ಪೋಲ್ ಅಂತ ಕರಿಬೋದು ನೀವು ಅವ್ರನ್ನ. ಸೊ ಅವ್ರಿಲ್ಲ ಅಂತಂದರೆ ನಾವು ಡೈರೆಕ್ಟಾಗಿ ರೆಸ್ಪಾನ್ಸ್ ಅವ್ರ ಹತ್ರ ಮಾತಾಡೋಕ್ಕಾಗಲ್ಲ. ಅವ್ರದ್ದು ಕೂಡ ಅವ್ರ ಫಿಲಮ್ನು ಕೂಡ ನಮಗೆ ರೀಚ್ ಮಾಡಲಿಕ್ಕೆ ಅವರೇ ಒಂದು ಮೇಯ್ನ್ ಮಾರ್ಗ ಏನಪ್ಪ ಅಂದರೆ ಮೀಡಿಯಾದವರು. ಸೊ ಆ್ಯಂಡ್ ಈ ಮೀಡಿಯಾದಲ್ಲಿ ತುಂಬ ಪಾಸಿಟಿವ್ ಮೀಡಿಯಾಸು ಇದೆ, ಬಟ್ ನೆಗೆಟಿವ್ ಮೀಡಿಯಾ ಕೂಡ ಇದೆ. ಸೊ ತುಂಬ ಜನ ಗಾಸಿಪ್ ಮಾಡಿಬಿಟ್ಟೇ ಅದನ್ನು ಲೈಕ್ ಫೇಮಸ್ ಮಾಡಲಿಕ್ಕೆ ನೋಡ್ತಾರೆ. ಬಟ್ ಆ ಗಾಸಿಪ್ ಬೇಡ, ಒಂದು ಪಾಸಿಟಿವ್ ವೇಯಲ್ಲಿ ಹೋಗಿ ಇಂಟರ್ವ್ಯೂ ಮಾಡ್ಕೊಂಡು ಬಂದರೆ ತುಂಬ ಜನಕ್ಕೆ ಅದು ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತೆ ಆ್ಯಂಡ್ ಒಳ್ಳೇದು ಆಗುತ್ತೆ ಕೂಡ, ನಮಗೂ ಕೂಡ ಒಂದು ಒಳ್ಳೆ ನಾಲೆಜ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ ಸ್ನೇಹಿತರೆ.
ಆ್ಯಂಡ್ ನಾವು ಕೇಳ್ಕೊಳ್ಳೋದಿನ ಇಷ್ಟೇ ಸ್ನೇಹಿತರೆ, ಸೊ ಕ್ವಶನ್ಗಳನ್ನ ಕೇಳಬೇಕಾದ್ರೆ ಸೊ ಒಂದು ಅದಕ್ಕೊಂದು ತೂಕ ಇರಬೇಕು, ಆ ಥರ ಕ್ವಶನ್ಸ್ಗಳನ್ನ ಕೇಳಿ. ಆ್ಯಂಡ್ ಅನ್ನೆಸೆಸರಿ ಬೇಡದೇ ಇರೋ ಕ್ವಶನ್ಸ್ಗಳನ್ನ ಕೇಳಿ ಸುಮ್ಮನೆ ಅವ್ರ ಕಡೆಯಿಂದನೇ ಒಂದು ಅನ್ನೆಸೆಸರಿ ಆನ್ಸರ್ಸ್ಗಳು ಬರುತ್ತವೆ.
ಎಸ್, ಸೊ ಇದೇ ಕೂಡ ವರ್ತೂರು ಸಂತೋಷ್ ಅವರು ಕೂಡ ಅದನ್ನೇ ಹೇಳಿದ್ರು. ಸೊ ಏನಪ್ಪ ಅಂತಂದರೆ ನೀವೇನಕ್ಕೆ ಇಲ್ದಿರೋ ಕ್ವಶನ್ಸ್ ಎಲ್ಲ ಕೇಳ್ತೀರಾ ಅಣ್ಣ, ಈಗ ನೀವು ಕರೆಕ್ಟಾಗಿ ನೀವು ಒಂದು ಇದು ಮಾಡ್ತಾ ಇದ್ದೀರಾ, ಒಂದು ಕ್ವಶನ್ಸ್ ಕೇಳ್ತಾ ಇದ್ದೀರಾ ಅಂದ್ರೆ ಅದು ಕರೆಕ್ಟಾಗಿರಬೇಕು. ನೀವು ಯಾಕೆ ಬರೀ ಫೋಕಸ್ಸು ಬರೀ ವಿನಯ್ ಅವ್ರ ಮೇಲೆ, namratha ಅವ್ರ ಮೇಲೆ ಮಾತ್ರ ಯಾಕಿದೆ? ಯಾಕಂದರೆ ಅವ್ರು ಇವಾಗ ರೀಸೆಂಟ್ಲಿ ಫೇಮಸ್ ಇದ್ದಾರೆ. ಬಟ್ ಅದೇ ಸಿರಿ ಮ್ಯಾಮ್ ಮೇಲೆ ಯಾಕಿಲ್ಲ, ಅವಿನಾಶ್ ಅವ್ರ ಮೇಲೆ ಯಾಕಿಲ್ಲ, ಆ್ಯಂಡ್ snehith ಮೇಲೆ ಯಾಕಿಲ್ಲ?
ಎಸ್, ಸ್ನೇಕ್ ಶ್ಯಾಮ್ ಅವ್ರನ್ನ ಬಿಟ್ಟೇ ಬಿಟ್ರಪ್ಪ.
ಎಸ್, ಸೊ ಏನಕ್ಕೆ?
ಸ್ನೇಕ್ ಶ್ಯಾಮ್ ಅವ್ರನ್ನ ಬಿಟ್ಟೆ ಒಂದು ವಾರ ಇದ್ದರು ಅಂತ ಹೇಳ್ಬಿಟ್ಟು ಅವ್ರನ್ನ ಯಾರು ಏನೋ ಇಂಟರ್ವ್ಯೂ ಮಾಡೋದೇ ಬಿಟ್ಬಿಟ್ರು ಅವ್ರನ್ನ.
ಎಸ್, ಸೊ ಅವ್ರ ಮೇಲೆ ಏನಕ್ಕೆ ಫೋಕಸ್ ಬರ್ತಲ್ಲ ಅಂತೆಲ್ಲ ಕ್ವಶನ್ಸ್ ರಿಟರ್ನ್ ಮಾಡ್ತಾರೆ. ಸೊ ಇದು ನಡಿಬಾರ್ದು. ಸೊ ಅದಕ್ಕೋಸ್ಕರ ಒಂದು ಸಣ್ಣ ಮಾಹಿತಿ, ಈಗ ತುಂಬ ಗಾಸಿಪ್ ಹರಿದಾಡ್ತಿದೆ, ಸೊ ಅವ್ರಿಗೆ ಮಧ್ಯೆ ಏನೋ ಜಗಳ ಆಗ್ಬಿಟ್ಟಿದೆ, ಅದಾಗ್ಬಿಟ್ಟಿದೆ ಅಂತ. ಸೊ ಆ ಥರ ಎಲ್ಲ ಏನೂ ಇಲ್ಲ ಸ್ನೇಹಿತರೆ, ಅವರು ಅವ್ರ ಪಾಡಿಗೆ ಅವರು ಚೆನ್ನಾಗಿದ್ದಾರೆ. ಬಟ್ ಬಿಸಿ ಶೆಡ್ಯೂಲಿಂದ ಅವರ ಫಂಕ್ಷನ್ಗೆ ಅಟೆಂಡ್ ಮಾಡಲಿಕ್ಕೆ ಹೋಗಿಲ್ಲ. ಬಟ್ ನೆಕ್ಸ್ಟ್ ಏನಿರುತ್ತೋ ಫಂಕ್ಷನ್ಗೆ ಅದನ್ನು ಕೂಡ ಕರಿತೀವಿ ಕೂಡ ಅಂತ ಕೂಡ ಲೈಕ್ ಬಾಯಿಂದನೇ ಹೇಳಿದ್ದಾರೆ ವರ್ತೂರು ಸಂತೋಷ್ ಅವರು. ಸೊ ನೆಕ್ಸ್ಟ್ ಯಾವುದೇ ನಮಗೆ ಬಂದ್ರೂ ನಾನು ಕರಿತೀನಿ ಅಂತ ಕೂಡ.
ಅವ್ರು ರೀಸೆಂಟಾಗಿ ಈಗ ಮಾರ್ಚ್ ಟೈಮಲ್ಲಿ ಅವರು ಹಳ್ಳಿಕಾರ್ ರೇಸ್ ನಡೆಸ್ತಾರೆ. ಮೇ ಬಿ ಆ ಫಂಕ್ಷನ್ಗಳಿಗೆ ಎಲ್ಲರನ್ನೂ ಇನ್ವೈಟ್ ಮಾಡ್ತಾರೆ. ಸುದೀಪ್ ಸರ್ನು ಇನ್ವೈಟ್ ಮಾಡಿ ಚೀಫ್ ಗೆಸ್ಟಾಗಿ ಇನ್ವೈಟ್ ಮಾಡ್ತಾರೆ. ಆ್ಯಂಡ್ ಧ್ರುವ ಸರ್ಜಾ ಸರ್ನು ಇನ್ವೈಟ್ ಮಾಡ್ತಾರೆ. ಆ್ಯಂಡ್ ಬಿಗ್ ಬಾಸ್ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಕೂಡ ಇನ್ವೈಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಸೊ ನೋಡೋಣ ಗೈಸ್, ಲೈಕ್ ಯಾವ ಥರ ಬರುತ್ತೆ ಅಂತ. ಬಟ್ ನಾನಂತೂ ಕಿಚ್ಚ ಸುದೀಪ್ ಸರ್ನ ಒಂದು ಎತ್ತಿನ ಗಾಡಿ ಮೇಲೆ ನಡ್ಕೊಂಬರೋದನ್ನ ನೋಡಬೇಕಿಲ್ಲ, ರೇಸ್ ಮಾಡ್ತಾರೆ ಅವರು ಅಂತ ನೋಡಬೇಕು, ಕಾಯ್ತಾ ಇದ್ದೀವಿ.
ಎಸ್,
Because ವರ್ತೂರು ಸಂತೋಷ್ ಅವ್ರು ಏನಂತ ಹೇಳಿದ್ರಪ್ಪ ಅಂತಂದರೆ, ನನಗೆ ಒಂದು ಮೈಂಡಲ್ಲಿ ಒಂದು ಇದೆ ಅಣ್ಣ, ಎಂಟ್ರಿ ಇದೇ ಥರನೇ ಕೊಡಬೇಕು ನಮ್ಮ ಕಿಚ್ಚ ಸರ್ನ ಅಂತ. ಸೊ ಅದೇ ಥರ ಎಂಟ್ರಿ ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಎಸ್,
ಆ್ಯಂಡ್ ಹೋಪ್ that sir ಕೂಡ ಬರ್ತಾರೆ ಅಂತ ಅನ್ಕೊತೀವಿ. ಅಷ್ಟು ಬಿಸಿ, ಅವ್ರಿಗೂ ಬಿಸಿ ಶೆಡ್ಯೂಲ್ ಇರುತ್ತೆ, ನಮ್ಗೆ ಅರ್ಥ ಆಗುತ್ತೆ. ಬಟ್ ಒಂದಿನ ಹೆಂಗೋ ಫ್ರೀ ಮಾಡಿಕೊಂಡು ಅವ್ರ ಅಭಿಮಾನಿಗಳಿಗೋಸ್ಕರ.
ಏನು 1 hour or 2 hours ಅನ್ಸುತ್ತೆ ಅಷ್ಟೇ ಅನ್ಸುತ್ತೆ ಅಲ್ಲಿ ಲೈಕ್ ಇನಾಗ್ರೇಷನ್ ಮಾಡಿ.
ಇಲ್ಲ, ಜಾಸ್ತಿ ಹೇಳೋಕ್ಕಾಗಲ್ಲ. ಸೊ ಟೈಮ್ ಜಾಸ್ತಿ ಆಗ್ಬೋದು, ಅಭಿಮಾನಿಗಳು ಜಾಸ್ತಿ ಜನ ಬಂದಿರ್ತಾರೆ.
ಎಸ್
ಸೊ ಸುದೀಪ್ ಸರ್ ಬರ್ತಾರೆ ಅಂತಂದರೆ ಕಟೌಟ್ ಎಲ್ಲ ಹಾಕಿ ಇಕ್ಕಿರ್ತಾರೆ.
ಎಸ್,
ಸೊ ತುಂಬ ಲಕ್ಷಾಂತರ ಅಭಿಮಾನಿಗಳು ಬಂದರೂ ಬರ್ತಾರೆ, ಹೇಳೋಕ್ಕಾಗಲ್ಲ ಆ ಜಾಗಕ್ಕೆ. ಸೊ ಪೊಲೀಸ್ ಪ್ರೊಟೆಕ್ಷನ್ಸು ಇದ್ದೇ ಇರುತ್ತೆ. ಬಟ್ ಹೋಪ್ that sir ಬರಲಿ, ನಮ್ಮ ಆಶೆನೂ ಅದೇ ಕೂಡ. ಸೊ ತುಂಬ ಜನ ಅಲ್ಲಿಗೆ ಬಂದು ಸೊ ತುಂಬ ಎಂಜಾಯ್ ಮಾಡಿಕೊಂಡು ನಮ್ಮ ಹಳ್ಳಿಕಾರ್ ಫಾರ್ಮರ್ಸ್ ಲೈಕ್ ಆ ದನದ ಬಗ್ಗೆನೂ ಕೂಡ ತುಂಬ ಜಾಗೃತಿ ಮೂಡುತ್ತೆ. ತುಂಬ ಅದು ಫನ್ ಆಗಿರುತ್ತೆ. ನಮ್ಮ ಹಳ್ಳಿ ಆ್ಯಕ್ಟಿವಿಟಿನ ಕೂಡ ನಾವು ಒಂಥರ ಫಾರ್ಮುಲಾ 1 ರೇಸರ್ಗಾದರೆ ಟಿಕೆಟ್ ಕೊಟ್ಟಾಗ್ತೀರಾ.
ಒಂಥರ ಜಾತ್ರೆ ಥರ ಇರುತ್ತೆ ಗೈಸ್ ಫುಲ್ ಎಲ್ಲನೂ. ಅಲ್ಲೆಲ್ಲ ಥರ ಜಾತ್ರೆ ಐಟಮ್ಸ್ಗಳು ಎಲ್ಲನೂ ಬಂದಿರ್ತವೆ ಅಲ್ಲಿ, ತುಂಬ ಎಂಜಾಯ್ ಮಾಡ್ಬೋದು. ಸೊ ಒಂಥರ ಟ್ರಿಪ್ ಥರನೂ ಅನ್ಸ್ಬೋದು ನಿಮಗೆ ಹೋದ್ರೆ ಅಲ್ಲಿಗೆ.
ಹೌದು. ಸೊ ನೋಡೋಣ, ಇನ್ ಕೇಸ್ ನಾವು ಆದರೆ ಹೋಗಕ್ಕೆ ಟ್ರೈ ಮಾಡ್ತೀವಿ ಅಲ್ಲಿಗೆ.
ಎಸ್,
ಸೊ ಇದೊಂದು ಈ ವಿಡಿಯೋ ನಿಮಗೆ ಇದೊಂದು ಗಾಸಿಪ್ ಮೂಲಕ ಓಡಾಡ್ತಿತ್ತಲ್ಲ, ಸೊ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋಕ್ಕೆ ಬಂದಿದೆ ಸ್ನೇಹಿತರೆ. ಸೊ ನಿಮ್ಮ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. ಸೊ ಇನ್ನೂ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ. ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then keep watching us. Bye.
Bye bye.